ಸವಣೂರು ಶ್ರೀ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಪ್ರತಿಭಾ ಪುರಸ್ಕಾರ ಹಾಗೂ ಶಾಲಾ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡ ಮಾಜಿ ಶಾಸಕ ಸಯ್ಯದ್ ಅಜ್ಜಿಪ್ಪಿರ್ ಎಸ್ ಖಾದ್ರಿ. ಸವಣೂರು ತಾಲೂಕಿನ ಕಳಕೊಂಡ ಗ್ರಾಮದ ಶ್ರೀ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯಲ್ಲಿ ಜರುಗಿದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಗುರುಲಿಂಗ ಮಹಾಸ್ವಾಮಿಗಳು ಅಗಡಿಮೆಟ್ಟ ಹಾವೇರಿ ಹಾಗೂ ನಿಜಗುಣ ಶಿವಯೋಗಿಗಳು ವಿರಕ್ತಮಠ ಹತ್ತಿಮಂತೂರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಸೈಯದ್ ಅಜ್ಜಿಪೀರ್ ಎಸ್ ಖಾದ್ರಿ ಅವರು ವಹಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕರು ಹಾಗೂ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಶಿಕ್ಷಕವೃಂದ ಹಾಗೂ ಮುದ್ದು ಮಕ್ಕಳು, ಊರಿನ ನಾಗರಿಕರು ಉಪಸ್ಥಿತರಿದ್ದರು. H M Harkuni, news forty three India, Savanur.
ನಾನು ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಹೂಗುಚ್ಛ ನೀಡಿ ಸಹಕರಿಸಬೇಕಾಗಿ ವಿನಂತಿ. ನಾನು ನನ್ನ ಮಾತನ್ನ ಸಂಕ್ಷಿಪ್ತಗೊಳಿಸ್ತೇನೆ. ಎಲ್ಲರೂ ಕೂಡ.
ಮುಖ್ಯ ಶಿಕ್ಷಣ ಇಲ್ಲಂದ್ರೆ ನಮ್ಗೆ ಯಾರು ಮಾತಾಡೋದಿಲ್ಲ. ಒಂದು ಕಾಲಿತ್ತು, ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ನಾನು ಎಂ ಎಲ್ ಎ ಎಲೆಕ್ಷನ್ ಏನಿದ್ದ ಇಪ್ಪತ್ನಾಲ್ಕು ವರ್ಷ ಹಿಂದೆ. ಅವಾಗ ಅಜ್ಜಾರ ಹತ್ತಿ ಮತ್ತು ಅಜ್ಜಾರ್ ಹೇಳಿದ್ರು, ಖಾದ್ರಿ ಸಣ್ಣ ಹುಡುಗದಾನ ಓಟ್ ಹಾಕ್ಬಿಡ್ರಪ್ಪ ಅಂದ್ರೆ ಹಾಕ್ಬಿಟ್ರು. ಈಗ ಅಜ್ಜಾರಲ್ಲ, ಯಾರು ಬಂದು ಹೇಳಿದ್ರು ಓಟ್ ಆಗಲ್ಲ, ಯಾಕಂದ್ರೆ ಟೈಮ್ ಇತ್ತದು. ಇವಾಗ ಆ ತರ ಇಲ್ಲ, ಕಾಲ ಬದಲಾವಣೆ ಆಗಿದೆ, ಜಗತ್ತು ಬದಲಾವಣೆ ಆಗಿದೆ. ಜಗತ್ತಿನ ವೇಗ ಇವತ್ತು ಕಂಪ್ಯೂಟರ್ ಇಂಟರ್ನೆಟ್ ಯುಗ ಬಂದಿದೆ. ಇವತ್ತು ಒಂದು ಟೈಮ್ ಇತ್ತು, ಯಾರು ಶ್ರೀಮಂತರದಾರ ಅಲ್ಲಿ ಎಲ್ಲಾರು ಓಡಿ ಹೋಗ್ತಿದ್ರು, ಸಾವ್ಕಾರ ಮನೆಗೆ ಹೋಗಿ ಅಲ್ಲೇ ಸಾವ್ಕಾರ ಕಟ್ಟಿ ಕಾಯ್ತಿದ್ರು. ಸಮಯ ಬದ್ ಕಾಲ ಬದಲಾವಣೆ ಆಯ್ತು. ಒಂದು ಕಾಲ ಬಂತು ನಮ್ ಕಾಲದಲ್ಲಿ, ನಮ್ಗಿಂತ ಮೊದಲು ನದಾಬ್ ಸಾಹೇಬ್ರು, ಮಂಜುನಾಥ್ ಕುನ್ನೂರ್ ಸಾಹೇಬ್ರು ಆ ಟೈಮ್ನಾಗ. ಅವಾಗ ಯಾರು ಎಂ ಎಲ್ ಎ ಅದಾರ, ಯಾರು ಮಂತ್ರಿ ಅದಾರ, ಯಾರು ಮುಖ್ಯಮಂತ್ರಿ ಆಗ್ಯಾರ, ಯಾರು ಎಂ ಪಿ ಆಗ್ಯಾರ, ಆ ಕಡೆ ಎಲ್ಲ ಜಗತ್ ನೋಡ್ತಿತ್ತು, ನಾವೆಲ್ಲ ನೋಡ್ತಿದ್ವಿ. ಈಗ ಜಗತ್ತು ಬದಲಾವಣೆ ಆಗಿದೆ, ಕಾಲ ಬದಲಾವಣೆ ಆಗಿದೆ, ಇಂಟರ್ನೆಟ್ ಯುಗ ಬಂದಿದೆ. ಯಾರ ಕಡೆ ಶಿಕ್ಷಣ ಇದೆ ಅವ್ರ ಕಡೆ ಜಗತ್ ನೋಡ್ತಾ ಇದೆ, ಯಾರ ಕಡೆ ವಿದ್ಯೆ ಇದೆ ಅವ್ರಿಗೆ ಜಗತ್ತು ಕರೀತಾ ಇದೆ, ಉದ್ಯಮಿಗಳು ಕರೀತಾರೆ. ಇವತ್ತು ಏನು ಇವತ್ತು ಇಸ್ರೋ ಸಂಸ್ಥೆ ಇದೆಯಲ್ಲ, ಏನಕ್ಕೆ ಸ್ಯಾಟಲೈಟ್ ಬಿಟ್ರಲ್ಲ ಚಂದ್ರಯಾನಕ್ಕೆ, ಆ ಇಸ್ರೋ ಸಂಸ್ಥೆಯಲ್ಲಿ ಇವತ್ತು ಯಾರು ಎಂ ಎಲ್ ಎ ಹೋಗಿ ಮಂತ್ರಿ ಹೋಗಿ ಮಾಡಕ್ಕಾಗಲ್ಲ. ಯಾರು ಸೈಂಟಿಸ್ಟ್ ಇದ್ದಾರೆ, ಯಾರು ಇಂಜಿನಿಯರಿಂಗ್ ಓದಿದ್ದಾರೆ, ಯಾರು ಶಿಕ್ಷಣ ಕಲ್ತಿದ್ದಾರೆ ಅವ್ರಿಗೆ ಅವಕಾಶ. ಜಗತ್ತು ಬದಲಾವಣೆ ಆಗಿದೆ, ಇಂಟರ್ನೆಟ್ ಯುಗ ನಡೀತಾ ಇದೆ. ಹಾಗಾಗಿ ಇವತ್ತು ಶಿಕ್ಷಣ ಬಹಳ ಮುಖ್ಯ. ಶ್ರೀ ವೀರಭದ್ರೇಶ್ವರ ಪಬ್ಲಿಕ್ ಸ್ಕೂಲ್ ನಲ್ಲಿ ಇವತ್ತು ಗುಣಮಟ್ಟದ ಶಿಕ್ಷಣ ಇವತ್ತು ಈ ಸಂಸ್ಥೆ ಆಡಳಿತ ಮಂಡಳಿ ಕೊಡ್ತಾ ಇದೆ. ನಮ್ಮ ಪಾಲಕರಿಗೆ ನಾನು ಈ ಸಂದರ್ಭದಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ. ತಾಯಂದಿರು, ಪಾಲಕರು ಬಹಳಷ್ಟು ಜನ ಸೇರಿದಿರ್ತಾವು, ನಿಮ್ಮೆಲ್ಲರ ಕೈ ಮುಗಿದು ಕೇಳ್ಕೊಂತೇನೆ. ನಾವು ಒಂದು ಹೊತ್ತಿನ ಊಟ ಬಿಡೋನು, ಒಂದು ವಾರ ಸಂತಿ ಬಿಡೋನು, ಒಂದು ವರ್ಷದ ಬಟ್ಟೆ ಖರೀದಿ ಮಾಡೋದು ಬಂದ್ ಮಾಡೋನು, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕಲ್ಸ ಕೊಡ್ಸೋನು, ಶಾಲೆಗೆ ಕಳ್ಸೋನು, ಈ ದೇಶ ಕಟ್ಟುವಂತ ನಾಗರಿಕ ಆಗ್ಬೇಕು, I S I P S officer ಆಗ್ಬೇಕು, ತಹಸೀಲ್ದಾರ್ ಆಗ್ಬೇಕು, ಈ ನಾಡಿನ ಈ ರೈತರ ಸೇವೆ ಮಾಡುವಂತ ಒಬ್ಬ ಪ್ರತಿಭಾವಂತ ವ್ಯಕ್ತಿ ಆಗ್ಬೇಕು.
ನನ್ನ- ನನಗೆ ವಿಶ್ವಾಸ ಇದೆ, ಶ್ರೀ ವೀರಭದ್ರೇಶ್ವರ್ ಪಬ್ಲಿಕ್ ಸ್ಕೂಲ್ನಲ್ಲಿ ಇಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಇವತ್ತು ಇಸ್ರೋ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಸೈಂಟಿಸ್ಟ್ ಆಗ್ತಾರೆ, ದೇಶ ಕಟ್ಟುವಂತ ನಾಗರಿಕ ಆಗ್ತಾರೆ, I A S I P S officer ಆಗ್ತಾರೆ ಅನ್ನೋಂತ ಇವತ್ತು ನನಗೆ ವಿಶ್ವಾಸ ಇದೆ. ಏನು ಮುಸ್ತಫಾ ಸಾಹೇಬರು, ನಾನು ಅವ್ರ ಬಗ್ಗೆ ಬಹಳ ತಿಳ್ಕೊಂಡಿದ್ದೇನೆ, ಇನ್ನು ಬಹಳ ತಿಳ್ಕೊಳ್ಳೋದಿದೆ. ಅವ್ರು ಎಲ್ಲಿ ಕ- ಅವ್ರಿಗೆ ಸಮಾಜದಿಂದ ಅಥವಾ ಸ- ಧರ್- ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಮುಖ್ಯಮಂತ್ರಿ ಬಂದಾಗ, ಪ್ರಧಾನಮಂತ್ರಿಗಳು ಬಂದಾಗ, ಧರ್ಮ ಸಭೆ.